ಈ ವಿಡಿಯೋ ನಮ್ಮ ಸ್ವಾಮಿಗೆ. ಸ್ವಾಮಿ ಅಂತ ನಮ್ಮ ತಮ್ಮ, ಯೂಟ್ಯೂಬ್ ತಮ್ಮ ಇದ್ದಾರೆ. ಅವರು ಅಕ್ಕ ತುಂಬ ತಲೆ ಕೂದಲು ಉದುರ್ತಾ ಇದೆ, ತಲೆ ಎಲ್ಲ ಬೋರ್ಡ್ ಬೋರ್ಡ್ ಆಗ್ತಾ ಇದೆ, ಏನಾದರೂ ಒಂದು ಹೇಳಿ, ಎಲ್ರಿಗೂ ಹೇಳ್ತೀರಾ ಹೆಣ್ಮಕ್ಳಿಗೆ, ನನಗೆ ಹೇಳಲ್ವಾ ಅಂತಿದ್ರು. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ಕೂದಲು ಒಟ್ಟು ಜಾಸ್ತಿ, ಕೂದಲು ಉದುರ್ತಿದೆ, ಏನಾದರೂ ಒಂದು ಹೇಳಿ ಅನ್ನೋದಕ್ಕೆ ತುಂಬ ಜನ ಕೇಳ್ತಾ ಇದ್ದಾರೆ. ಅದಕ್ಕೆ ಒಂದು ಸಣ್ಣದಾಗಿ ಮನೆಯಲ್ಲೇ ಎಲ್ಲ ಸಿಗುವಂಥದ್ರಲ್ಲೇ hairpack ಹೇಗೆ ಹಾಕ್ಕೊಳ್ಳೋದು, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ನಂದು ಇವಾಗ ಇಪ್ಪತ್ತೆಂಟು ಸಾವಿರ ಸಬ್ಸ್ಕ್ರೈಬರ್ ಆಗಿದೆ. ನಿಮ್ಮೆಲ್ಲರಿಂದ ಒಂದು ಲಕ್ಷ ಹತ್ರ ಹತ್ರ ಬೇಗ ಮಾಡಿಕೊಡಿ. ಇದೊಂದು ಸಪೋರ್ಟ್ ಮಾಡಿ, ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದು ಸಪೋರ್ಟ್ ಮಾಡಿ. ಈಗ ಏನೇನು ಬೇಕು ಹೇರ್ ಪ್ಯಾಕಿಗಂತ ಫಟಾಫಟ್ ಅಂತ ನೋಡೋಣ ಬನ್ನಿ. ಈಗ ನೋಡಿ, ನಾನು ರಾತ್ರಿಯೇ ಮೆಂತೆ ನೆನೆಸಿಟ್ಕೊಂಡಿದ್ದೀನಿ. ಮೆಂತೆ ಚೆನ್ನಾಗಿ ನೆನಿಬೇಕು, ಇಲ್ಲಾಂದರೆ ಇದು ನೈಸಾಗಿ ಪೇಸ್ಟ್ ಆಗಲ್ಲ. ನಾನು ಒಂದಿಷ್ಟು ಒಂದು ಮುಷ್ಟಿ ತುಂಬ ಮೆಂತೆ ನೆನೆಸಿಟ್ಕೊಂಡು ತೊಳ್ಕೊಂಡು ನೆನೆಸಿಟ್ಕೊಂಡಿದ್ದೀನಿ. ಕರಿಬೇವು ತೊಗೊಂಡಿದ್ದೀನಿ, ಹಸಿ ಕರಿಬೇವು, ಫ್ರೆಶ್ ಕರಿಬೇವು ಬೇಕು. ಒಣಗಿದ್ದೆಲ್ಲ ಆಗಲ್ಲ, ಚೆನ್ನಾಗಿರಲ್ಲ ಇದಕ್ಕೆ. ಕರಿಬೇವು ನಿಮ್ಗೆ ಗೊತ್ತು, ತುಂಬ ನಮ್ಮ ಕಣ್ಣಿಗೆ, ನಮ್ಮ ಕೂದಲಿಗೆ ತುಂಬ ಒಳ್ಳೆಯದು, ನಮ್ಮ ಸ್ಕಿನ್ನಿಗೆ ತುಂಬ ನಮಗೆ ಆರೋಗ್ಯ ಕೊಡುತ್ತೆ. ಮತ್ತು ಮೊಸರು ತೊಗೊಂಡಿದ್ದೀನಿ, ಗಟ್ಟಿ ಮೊಸರು ತೊಗೊಂಡಿದ್ದೀನಿ ನಾನು. ಇದಿಷ್ಟೇ ಬೇಕಾಗಿರೋದು. ಇವಾಗ ಇದನ್ನೆಲ್ಲ ನೋಡಿ, ಇದನ್ನು ನೀರು ಸೋಸ್ಬಿಟ್ಟು ಕುಡೀರಿ, ಚಲ್ಬೇಡಿ ನೀರನ್ನ, ಯಾಕಂದರೆ ನಾವು ಮೊಸರು ಹಾಕ್ತೀವಿ, ಹಾಗಾಗಿ ತುಂಬ ನೀರಾಗೋಗುತ್ತೆ. ಇದನ್ನು ಇವಾಗ ನಾನು ಸೋಸ್ಕೊಳ್ಳೋಣ. ನಾನು ಇದನ್ನು ಕುಡಿತೀನಿ ನೀರನ್ನ, ಯಾಕಂದರೆ ತೊಳೆದಿಟ್ಕೊಂಡಿರ್ತೀವಿ. ಮೆಂತೆ ನೀರು ತುಂಬ ಒಳ್ಳೆಯದು, ತುಂಬ ಫೈಬರ್ ಇರುತ್ತೆ, ತುಂಬ ಒಳ್ಳೆಯದು ನಮಗೆ. ಸಣ್ಣ ಆಗ್ತೀವಿ, ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ. ನೋಡಿ, ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಕುಡಿತೀನಿ. hairpack ಹಚ್ಚಿದ ಮೇಲೆ ನಾನು ಇದನ್ನು ಕುಡಿತೀನಿ. ಇವಾಗ ಇದನ್ನು ಹಾಕ್ಕೊಂಬಿಡೋಣ ಮಿಕ್ಸಿಗೆ. ಇದನ್ನು ಕರಿಬೇವು ಎಲ್ಲ ಪ್ರತಿಯೊಂದು ಹಾಕಿ ರುಬ್ಬೋಣ. ನೋಡಿ, ಇದನ್ನು ಫುಲ್ ಹಾಕ್ಕೊಳ್ಬೇಕು. ನೋಡಿ, ಮೆಂತೆ, ಕರಿಬೇವು, ನೀವು ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಆಮೇಲೆ ನೋಡ್ಕೊಂಡು ಹಾಕ್ಕೊಳ್ಳಿ. ಗಟ್ಟಿ ಮೊಸರಿದ್ದಷ್ಟು ತುಂಬ ಒಳ್ಳೆಯದು, ಚೆನ್ನಾಗಿ ಬರುತ್ತೆ hairpack. ತುಂಬ ನೀರಿರೋದು ಬೇಡ, ಗಟ್ಟಿ ಮೊಸರು ಹಾಕ್ಕೊಳ್ಳಿ. ಇದನ್ನು ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳಿ. ನಾನಿವಾಗ ಇದನ್ನು ರುಬ್ಕೊಂಡು ಬರ್ತೀನಿ. ನೋಡಿ, ಇಷ್ಟು ನೈಸಾಗಲಿ, ಏನು ಸಿಗಬಾರ್ದು. ಆವಾಗ ನಿಮಗೆ hairpack ಚೆನ್ನಾಗಿ ಬರುತ್ತೆ ಹಚ್ಕೊಳ್ಳೋದಕ್ಕೆ ಎಲ್ಲ. ಇಲ್ದಿರೆ ದಪ್ಪ ದಪ್ಪ ಇದ್ದರೆ ಏನು ನಮಗೆ ಅದು ಸತ್ವ ಸೇರಲ್ಲ ತಲೆ ಬುಡಕ್ಕೆ. ನೋಡಿ, ಇಷ್ಟು ಗಟ್ಟಿ ಇರಲಿ. ಇವಾಗ ಇದನ್ನು ಹೇಗೆ ತಲೆಗೆ ಹಚ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ನೋಡಿ, ನಾವು ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಆ ಪೇಸ್ಟ್ನ ನೀವು ಸ್ವಲ್ಪ ಸ್ವಲ್ಪ ತಗೊಳ್ಳಿ. ಈಗ ತಗೊಳ್ಳಿ, ಈಗ ಭಾಗ ಮಾಡ್ಕೊಳ್ಳಿ. ಭಾಗ ಮಾಡ್ಕೊಂಡು ಹೀಗೆ ಬುಡಗೆಲ್ಲ ಹಚ್ಕೊಂಡು ಬನ್ನಿ, ಬುಡಗೆ ತುದಿಗೆ ಎಲ್ಲ ಕಡೆನೂ ಹಚ್ಕೊಳ್ಳಿ. ನಿಮಗೆ ಕೂದಲು ಎಷ್ಟುದ್ದ ಇದೆ ನೋಡಿಕೊಂಡು ಮೆಂತೆ ನೆನೆಸ್ಕೊಳ್ಳಿ. ಒಬ್ರೊಬ್ರಿಗೆ ಕೂದಲು ಉದ್ದ ಇರುತ್ತೆ, ಅವ್ರಿಗೊಂದು ಸ್ವಲ್ಪ ಜಾಸ್ತಿ ನೆನೆಸ್ಕೊಳ್ಳಿ. ತುಂಬ ಒಳ್ಳೆಯದು, ಏನೂ ಆಗಲ್ಲ. ಮನೇಲಿರುವಂಥದ್ದೇ ಮೊಸರಂತೂ ತುಂಬ ನಮಗೆ ಕೂದಲು ಕಂಡೀಷ್ನರ್ ಮಾಡುತ್ತೆ. ಪೂರ್ತಿ ಎಲ್ಲ ಕಡೆನೂ ಹಚ್ಕೊಳ್ಳಿ. ಕನ್ನಡಿ ನೋಡ್ಕೊಂಡು ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ನನಗಿಲ್ಲಿ ಕ್ಯಾಮ್ರಾ ಅಷ್ಟು ಕಾಣಿಸ್ತಾ ಇಲ್ಲ ನೋಡಿ. ಈ ಥರ ಎಲ್ಲ ಕಡೆನೂ ಒಂದೊಂದು ಹಿಂಗ್ಲೆ ಈಗ ಎತ್ಕೊಳ್ಳಿ, ಭಾಗ ಮಾಡ್ಕೊಳ್ಳಿ. ಭಾಗ ಮಾಡಿಕೊಂಡು ನೋಡಿ ಹೀಗೆ. ನಮ್ಮ ಯೂಟ್ಯೂಬಲ್ಲಿ ಒಬ್ಬರು ಸ್ವಾಮಿ ಅಂತಿದ್ದಾರೆ, ಈರಯ್ಯ ಅಂತ. ಅವರು ತುಂಬ ಕೇಳ್ತಾಯಿದ್ರು, ಅಕ್ಕ ಎಲ್ಲ ಹೆಣ್ಮಕ್ಳಿಗೋಸ್ಕರನೇ ನೀವು ಹೇಳ್ತೀರ, ನನ್ನ ತಲೆ ಕೂದಲು ತುಂಬ ಉದುರ್ತಾ ಇದೆ, ನನಗೇನಾದರೂ ಒಂದು ಹೇಳಿ ಹೇಳಿ ಅಂತೇಳ್ಬಿಟ್ಟು ಲೈವಲ್ಲಿ ಬಂದು ಕೇಳ್ತಾಯಿದ್ರು. ಹಾಂ, ಅದಕ್ಕೆ ಸ್ವಾಮಿಯೇ ನೋಡಿ ವಿಡಿಯೋ ಮಾಡಿದ್ದೀನಿ, ನಿಮಗೇನು ಚೂರು ಚೂರು ಕೂದಲಿರುತ್ತೆ, ಗಂಡು ಮಕ್ಕಳಿಗೆ ತುಂಬ ಹಚ್ಕೊಳ್ಳಿ, ಗಂಡು ಮಕ್ಳು ಹಚ್ಕೊಳ್ಳಿ, ಎಲ್ಲರೂ ಹಚ್ಕೊಳ್ಳಿ, ಮಗ ಚಿಕ್ಕ ಮಕ್ಳಿಗೂ ಹಚ್ಚಿ, ಒಂದು ನಾಲ್ಕು ವರ್ಷ ಐದು ವರ್ಷ ಹೆಣ್ಮಕ್ಳಿಗೂ ಹಚ್ಚಿ, ಏನಿಲ್ಲ ತುಂಬ ಒಳ್ಳೇದಿದು. ಒಂದು ಇದು ಹಚ್ಬಿಟ್ಟು ಒಂದು ಇಪ್ ನೋಡಿ, ಇದು ಹಚ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ನೀವು ಬಿಟ್ಬಿಟ್ಟು ಸ್ನಾನ ಮಾಡ್ಕೊಳ್ಳಿ. ತುಂಬ ಹೊತ್ತು ಬಿಡಬೇಡಿ, ತುಂಬ ಹೊತ್ತು ಬಿಟ್ಟರೆ ತುಂಬ ಡ್ರೈ ಆಗೋದರೆ ಆ ಮೆಂತ್ಯ ಅಂಟಲ್ವಾ. ನೋಡಿ ಈ ಥರ ಕೂದಲಿಗೆಲ್ಲ ತೆಗ್ದು ಹಚ್ಕೊಳ್ಳಿ, ಬುಡಕ್ಕೆ ಎಲ್ಲದಕ್ಕೂ ಹಚ್ಕೊಳ್ಳಿ. ನೋಡಿ ನೀವೇ ಹೇಳ್ತೀರ ಆಮೇಲೆ ಸ್ನಾನ ಆದಮೇಲೆ ಎಷ್ಟು ಚೆನ್ನಾಗಾಯಿತು ಕೂದಲು ಅಂತ. ನಾನು ಸ್ನಾನ ಆದಮೇಲೆ ನಾನು ತೋರಿಸ್ತೀನಿ ನೋಡಿ. ಕ್ಲಿಪ್ ಹಾಕೋದು ಅವೆಲ್ಲ ಏನೂ ಬೇಡ. ಹೀಗೆ hairpack ಆಯಿತು. ಈ ಲಾಸ್ಟಲ್ಲಿ ನೋಡಿ ಕರೆಕ್ಟಾಗಿ ನೆನೆಸ್ಕೊಂಡಿದ್ದೆ ನಾನು. ಈ ಲಾಸ್ಟಲ್ಲಿ ಉಳಿದಿರೋದನ್ನ ನೋಡಿ ನೋಡಿ ಎಷ್ಟು ಚೆನ್ನಾಗಾಗಿದೆ hairpack. ಇಲ್ಲೆಲ್ಲ ಹಾಕ್ಕೊಳ್ಳಿ, ತುಂಬ ಒಳ್ಳೆಯದು, ತುಂಬ ತಂಪು, ತುಂಬ ನಮಗೆ ಕೂದಲು ಚೆನ್ನಾಗಿರುತ್ತೆ, ಶೈನಿಂಗ್ ಬರುತ್ತೆ. ನೀವು ಇಪ್ಪತ್ತು ನಿಮಿಷ ಅಷ್ಟೇ ಒಣಗಿದ ಮೇಲೆ ಏನು ಹಾಕ್ಕೊಬೇಡಿ, ಶಾಂಪೂ ಸೋಪು ಏನು ಹಾಕ್ಕೊಬೇಡಿ, ಹಾಗೆ ಸುಮ್ಮನೆ ತಲೆ ತೊಳ್ಕೊಳ್ಳಿ. ನಮ್ಗೆ ಹಾಕಿ ತೊಳ್ಕೊಂಡ್ರೇ ನಮಗೆ ಬೆನಿಫಿಟ್ ಇರೋದು, ಈ ಉಪಯೋಗ ಬರೋದು. ಇಲ್ಲ ಅಂತ ಅಂದರೆ ಏನಾಗುತ್ತೆ, ನೀವು ಶಾಂಪು ಎಲ್ಲ ಹಾಕ್ಕೊಂಡ್ರೆ ಅದ್ರ ಸತ್ವನೇ ಹೋಗ್ಬಿಡುತ್ತೆ. ಇವಾಗ ನಮಗಿದು ಮೆಂತೆ, ಕರಿಬೇವು, ಮೊಸರಲ್ಲಿ ಏನೇನು ನಮಗೆ ಉಪಯೋಗ ಸಿಗುತ್ತೆ ಅದೆಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ನೀವು ತಲೆನ ಹಾಗೆ ತೊಳ್ಕೊಳ್ಳಿ. ನೋಡಿ, hairpack ಅದ್ರದ್ದು ಮೆಂತೆ ನೀರು ನೋಡಿ, ಒಂದೆರಡು ಕಾಳು ಮೆಂತೆ ಇದೆ ಇದರಲ್ಲಿ. ತುಂಬ ನೀವು hairpack ಮಾಡ್ಕೊಳ್ಳುವಾಗ ಅಂತಲ್ಲ, ವಾರಕ್ಕೊಂದು ಎರಡು ಮೂರು ಸರಿ ಮೆಂತೆ ನೀರು ಕುಡೀರಿ, ತುಂಬ ಒಳ್ಳೆಯದು. ಫೈಬರು ಹೊಟ್ಟೆ ಕ್ಲೀನ್ ಮಾಡುತ್ತೆ, ನಿಮಗೆ ಮಲಬದ್ಧತೆ ಇದ್ದರೆ ದೂರ ಮಾಡುತ್ತೆ, ತುಂಬ ಒಳ್ಳೆಯದು. ಇದನ್ನು ಕುಡಿದು ನೋಡಿ ಎಷ್ಟು ಸಲೀಸಾಗಿ ನಿಮಗೆ ಸಂಡಸ್ ಹೋಗ್ತೀರಾ ಗೊತ್ತಾ, ಅಷ್ಟು ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು ಮೆಂತೆದ್ದು ನೀರು. ಸುಮ್ಮನೆ ನಾವು ರಾತ್ರಿ ನೆನೆಸೋದು, ಬೆಳಗ್ಗೆ ಎದ್ದು ಸೋಸ್ಕೊಂಡು ಕುಡಿಯೋದು. ಮೆಂತೆನೂ ಏನು ರೇಟ್ ಜಾಸ್ತಿ ಇಲ್ಲ ಅಲ್ವಾ. ಆ ಮೆಂತೆನ ಇಟ್ಬಿಟ್ಟು ನೀವು ದೋಸೆ ಇಡ್ಲಿಗೆ ಹಾಕ್ಕೊಳ್ಬೋದು. ಅದನ್ನು ಏನು ಬಿಸಾಡ್ಬಾರ್ದು, ಯಾ ಏನು ಬಿಸಾಡಬಾರ್ದು. ಇವಾಗ ನೋಡಿ, ಇದು ಮೆಂತೆ ನೀರು, ಇದನ್ನು ಅಷ್ಟೇ ಸಿಪ್ ಬೈ ಸಿಪ್ ಕುಡೀರಿ, ಗಟ್ಕಟ ಅಂತ ಕುಡಿಬೇಕು. ಸ್ವಲ್ಪ ಚೂರು ಕಹಿ ಇರುತ್ತೆ, ಚೆನ್ನಾಗಿರುತ್ತೆ. ಕೆಳಗೆ ಎರಡು ಮೆಂತೆ ಬಂದ್ಬಿಟ್ಟಿದೆ. ನೆನೆಸಿರೋ ಮೆಂತೆ ಅಷ್ಟೇನು ಕಹಿ ಇರಲ್ಲ. ದಿನ ಒಂದು ಸ್ಪೂನ್ ಮೆಂತೆನೂ ತಿನ್ನಿ, ತುಂಬ ಒಳ್ಳೆಯದು, ಫೈಬರು. ನೀರು ಕುಡೀರಿ. ಈಗ ಇದು ಇನ್ನೊಂದು ಐದು ನಿಮಿಷ ಒಣಗಲಿ. ನಾನು ತಲೆ ವಾಶ್ ಮಾಡಿಕೊಂಡು ನಿಮಗೆ ಬಂದು ತೋರಿಸ್ತೀನಿ. ನೋಡಿ, ಸ್ನಾನ ಆಯಿತು, ಕೂದಲು ಒಣಗಬೇಕು. ಸ್ವಲ್ಪ ಸ್ವಲ್ಪ ಕಾಣಿಸುತ್ತೆ ಅನಿಸುತ್ತೆ ಅದು ಮೆಂತೆದ್ದು. ಒಣಗಿದ ಮೇಲೆ ಚ ಉದುರೋಗುತ್ತೆ ಅದು, ಅದೇನು ತೊಂದರೆ ಆಗ ಆಗಲ್ಲ. ಇದಾದಮೇಲೆ ಒಣಗೋಗುತ್ತೆ. ನೋಡಿ, ಸಣ್ಣ ಸಣ್ಣದು ಇದಾಗುತ್ತೆ. ಆದರೆ ಒಟ್ಟು ಕೂದಲು ಬೆಳೆಯೋದಕ್ಕೆ. ಮತ್ತು ನೋಡಿ, ಹೀಗಂದರೆ ಸೌಂಡ್ ಬರ್ತಾ ಇದೆ ಒಂಥರ, ಹೀಗಂದರೆ ಒಂಥರ ನೈ ಶೈನ್ ನೈಸ್ದು ಸೌಂಡ್ ಬರ್ತಾ ಇದೆ ನೋಡಿ. ಸ್ವಲ್ಪ ಸ್ವಲ್ಪ ಚೂರು ಚೂರು ಒಟ್ಟು ಥರ ಇರುತ್ತೆ ಅದು. ಫುಲ್ಲು ನಿಮಗೆ ಒಣಗಿಸ್ಕೊಂಡಾದ್ಮೇಲೆ ಅದು ಉದ್ರೋಗುತ್ತೆ. ನೀವು ಬ ತಲೆ ಬಾಚ್ಕೊಂಡ್ಮೇಲೆ. ನಾನು ಇವಾಗ ಒಣಗಿಸ್ಕೊಂಡು ಬಂದು ತೋರಿಸ್ತೀನಿ ನೋಡಿ ಯಾವ ಥರ ಬಂತು ಅಂತ ಹೇಳಿ. ನೋಡಿ, ನಾನು ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಪರೂಪಕ್ಕೆ ಡ್ರೈ ಮಾಡ್ಕೊಳ್ಳಿ, ಕೂದಲು ಹಾಳಾಗುತ್ತೆ. ನಾನಿವಾಗ ಒಂದು ಪೂಜೆಗೆ ಹೋಗ್ತಾ ಇದ್ದೆ ಒಂದು ದೇವಸ್ಥಾನಕ್ಕೆ, ಮತ್ತು ಮೋಡ ಇದೆ ಹೊರಗಡೆ, ಒದ್ದೆ ಇದ್ದರೆ ಥಂಡಿ ಆಗುತ್ತೆ ಅನ್ನೋದಕ್ಕೋಸ್ಕರ ಡ್ರೈ ಮಾಡ್ಕೊತಾ ಇದ್ದೀನಿ. ನೀವು ಅಪರೂಪಕ್ಕೆ ಡ್ರೈ ಮಾಡ್ಕೊಳ್ಳಿ, ಇಲ್ಲ ಹಾಗೆ ಬಿಸಿಲಿಗೆ ಒಣಗಿಸ್ಕೊಳ್ಳಿ.
ನೋಡಿ, ನಾನು ಅಷ್ಟು ಡ್ರೈ ಮಾಡ್ಕೊಳ್ಳಲ್ಲ, ಸ್ವಲ್ಪ ಡ್ರೈ ಮಾಡಿಕೊಂಡೆ ಅಷ್ಟೇ. ನೋಡಿ ಹೋಗಿರುತ್ತೆ, ತುಂಬ ಒಣಗಿದ ಮೇಲೆ ಅದು ಉದ್ರೋಗುತ್ತೆ. ನೋಡಿ ಇಲ್ಲಿ ಬೆನ್ಮೇಲೆಲ್ಲ ಬಿದ್ದಿರುತ್ತೆ ನೋಡಿ. ನೋಡಿ ಅದು ಇನ್ನೂ ಒದ್ದೆ ಮೈ, ಹಾಗಾಗಿ ಒಣಗಿದ ಮೇಲೆ ಹೋಗುತ್ತೆ. ನನಗಿವಾಗ ಟೈಮ್ ಆಗುತ್ತೆ ದೇವಸ್ಥಾನ ಪೂಜೆಗೆ, ಅದಕ್ಕೋಸ್ಕರ ಸ್ವಲ್ಪ ಡ್ರೈ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಹಾಂ ನೋಡಿ, ಅದು ಯಾವುದೇ ಆಗಲಿ ಒಂದೇ ಸರಿಗೆ ಹೋಗಲ್ಲ, ಕ್ರಮೇಣ ಹೋಗುತ್ತೆ. ನೀವು ವಾರಕ್ಕೆ ಒಂದು ಸರಿ ಎರಡು ಸರಿ ಆ ಥರ ಮಾಡ್ಕೊಂಡು ಬನ್ನಿ, ಏನೂ ಖರ್ಚಿಲ್ಲ, ಏನೂ ಇಲ್ಲ. ನೀವು ಎಗುರು ಸ್ನಾನ ಮಾಡ್ತೀರಾ, ತಲೆಗೆ ಸ್ನಾನ ಮಾಡೋ ದಿವಸ ಹಚ್ಕೊಂಬಿಡಿ, ಹಚ್ಕೊಂಡು ಸ್ನಾನ ಮಾಡಿ, ತುಂಬ ಒಟ್ಟು ನಿವಾರಣೆ ಆಗುತ್ತೆ, ಕೂದಲು ಉದ್ರೋದು ಕಡಿಮೆ ಆಗುತ್ತೆ. ನೋಡಿ ಎಷ್ಟು ನೈಸಾಗಿ, ಎಷ್ಟು ನನಗಂತೂ ಹಿಂಗೆ ಮುಟ್ತಾ ಇದ್ದರೆ ಒಳ್ಳೆ ಈ ರೇಷ್ಮೆ ಮುಟ್ದಂಗೆ ಆಗ್ತಾ ಇದೆ, ಅಷ್ಟು ಚೆನ್ನಾಗಾಗಿದೆ. ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಏನು ಮಾಡ್ತೀರಾ, ಒಂದು ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ. ಹ್ಞೂ ನೋಡಿ ಮುಗೀತು. ಕಮೆಂಟ್ ಮಾಡ್ತೀರಾ. ಸಬ್ಸ್ಕ್ರೈಬರ್ ಮಾಡದೆ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿಗೆ ಈ ವಿಡಿಯೋನ ನಿಲ್ಲಿಸ್ತೀನಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಶ್ರೀರಾಮ್, ಧನ್ಯವಾದಗಳು. ಜೈ ಶ್ರೀರಾಮ್.